ಇವಾ ಏನ್ ತಲೆ ಹಿಕ್ಕದ ಇವ, ಸೀದಾರ ಕುಂದ್ರ ಅನ್ನ. ಒಟ್ಟ ಹಿಕ್ಕ ಕಡೆ ಕುಂದ್ರಂಗಿಲ್ಲ, ಬ್ಯಾಗದ ಕಡೆ ಹೊಳ್ ನೋಡ್ಕೊತ ಕುಂದಿರ್ತೀರಿ. ಏನ್ರ ಮಾಡ್ಬೇಕತ್ತಿ ನೀವು? ಹೊಳ್ಳಿ ಈ ಕಡೆ ಒಂದಿಟ. ಯಾಕಡೆ ಹೊಳ್ ಕೂತ್ರು ಈ ಕಡೆ ಹೊಳು, ಆ ಕಡೆ ಹೊಳತಿ, ಈ ಕಡೆ ಹೊಳಿದ್ರೆ ಆ ಕಡೆ ಹೊಳತಿ, ಆ ಕಡೆ ಹೊಳಿದ್ರೆ ಈ ಕಡೆ ಹೊಳತಿ. ಯಾಕಡೆ ಹೊಳ್ ಕುಂದ್ರಬೇಕು ನಾ? ನಾ ಯಾಕಡೆ ಹೊಳತ್ತೀನಿ, ಆ ಕಡೆ ಹೊಳ್ ಕುಂದ್ರು. ಆ ಕಡೆ ಈ ಕಡೆ ನಿನ್ ಮನ್ಸಿಗೆ ಬಂದಾಗ ಹೊಳ್ ಕೂತಂದ್ರ ಜುಟ್ಟು ಸರಿ ಆಗಲ್ಲ ನೋಡ್. ಮತ್ತೆ ಜುಟ್ಲ ಏನಾರ ಹಿಂದ ಮುಂದೆ ಅಕ್ಕಾವಿಲ್ಲ, ವಾಪರ್ ಅಕ್ಕಾವು. ಆಯ್ತು ಹೇಳ, ಹಾಕು, ನೀ ಹೇಳ್ದಂಗೆ ಕುಂದಿರ್ತೀನಿ. ಜಲ್ದಿ ಹಾಕ್ಯವ, ನಂದು ಸಾಲಿ ಟೈಮ್ ಆಯ್ತು, ಹೋಗ್ಬೇಕನ. ಯವ್ವ, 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 ಬಟ್ಟೆಲ್ಲ. ಅಯ್ಯ, ಅಲ್ಲ ಹುಡುಗ ಅಳ್ಳಕತ್ತಿ ಏನ್ ಆಕಸ್ಲಕತ್ತಿ? ಒಂದು ಹತ್ತವಲ್ತಲ್ಲ ನನಗ್ರೆ. ಹ್ಞೂ ಯವ್ವ, ನನಗ ಅತ್ತಂಗಿ ಕೇಳಕತ್ತೈತಿ.
ಏ ಯವ್ವ, ನನ್ನ ಬಟ್ಟಿಲ್ಲವ, ನೀನ್ ಕಾಸಿ ಇಲ್ಲ. ಜಳಕ ಮಾಡಿ ಹೋಗ್ಬೇಕು, ಟೈಮ್ ಐತನ್ ಸಾಲಿದು.
ಹುಡುಗಿ, ಈ ಕಡೆ ಆಯ್ತು, ಈ ಕಡೆ ಹೊಳ್ ಕುಂದ್ರ.
ಯವ್ವ, ನಾ ಏನು ಹೇಳಕತ್ತೀನಿ ಕೇಳಕತ್ತದ ಇಲ್ಲ? ನನ್ನ ಸಾಲಿ ಬಟ್ಟಿಲ್ಲವ.
ಏಪ, ಅಲ್ಲೇ ಹಗ್ಗಕ್ಕೆ ಹಾಕಿ ನೋಡು, ಹೋಗ ಏನ ತಗೊಂತಿಗಿ ಹೋಗು, ಜಳಕ ಮಾಡಿ ಹೋಗ. ನೀರೇನ ಆಯ್ತು ತಣ್ಣಗೆ ಉಚ್ಚೆ ಏನ್ ನೋಡು, ಯಾವ ಹೊತ್ತೈತಿ ಏನ್ ಸುದ್ದಿ ಕಾಸಿಟ್ಟು. ನೀ ಜಲ್ದಿ ಹೇಳಮಲ್ಲ ಬಿಡಮಲ್ಲ, ಬಳತೈತಿ ನೋಡು. ಏನ್ ಆರಾವ ಏನ್ ಮಾಡ್ಯಾನ ನೋಡು. ಏನ್ ಉರಿ ಹಚ್ಕೊಂಡ್ ಸಿಂದ್ರ ನೀರ್ ಕಾಸ್ತಿದ್ದ ಕಾಸ್ಕೊಂಡ್ ಜಳಕ ಮಾಡು, ಅಲ್ಲಿ ಬಿಡು, ಅವೇ ತಕೊಂಡ್ ಕಿಸಿ ಹೋಗು.
ಯವ್ವ, ನೀ ಕಾಸು ಮುಚ್ಚಿಡ್ಬೇಕಿಲ್ಲ, ಅವಕೂರ್ನ್ಯಾಕ ಹಂಗೆ ಬಿಟ್ಟಿದಿ.
ಹ್ಞೂನಪ್ಪ, ಮತ್ತೆ ಕೇಳು, ಅವು ಏನದ ಹ್ಯಾಂಗ್ ಕಾಸಿಟ್ಟಿನ ನೀರ ಹಂಗೆ ಇರ್ತಾವ. ಮಾನಗಡಿ ಅಲ್ಲ ಮಾನಗಡಿ ಒಯ್ದು ಪಟಕನೆ ಎದಕ್ಕೆ ಸಿಂದ್ರ ಕಾಸ್ತ ತಕೊಂಡ್ರ ಬಿಸಿ ಇರ್ತಾವ. ಅವೇನದ ನಾ ಕಾಸಿಡೋದು ಒಂದು ಟೈಮ್ ಆದ್ರೆ ನೀ ಹೇಳೋದೊಂದು ಟೈಮ್. ಹಂಗಾದ್ರ ಮತ್ತೆ ಅವು ಬಿಸಿ ಇರಂದ್ರೆ ಹೆಂಗಿರ್ತಾವ? ಇವತ್ತೊಂದಿನ ಏನಾಗಲ್ಲ, ತಕೊಂಡ್ ಹೋಗಿ ಬ್ಯಾಚಿಗಿದ್ದಿರ್ಬೇಕು ನೋಡು.
ಅದೇ ಆಯ್ತು ಬರ ನಿಂದು.
ಇಡಿ ತೋರ ಹುಡುಗಿ, ಇಲ್ಲ ಈ ಹಣಿಗೆ ಇಡು, ಈ ಕೂದಲ ಇರೋದು ನಡಕೆ ಸಿಗಸು, ತಗೊಂಡ್ ಕಿಸಿ ಹೋಗು. ಇದು ನಾಷ್ಟ ತಿಂದೇ ಇಲ್ಲ ಏನ್? ಹಂಗೆ ಹೊಕ್ಕೆ ನೋಡಿ ತಿತ್ತಿ ಏನ್ ಬಿಡ್ತೀಯ? ನಾ ಉಂಡಿದ್ದ ಹೇಳ ಬಾಟಾಯ್ತು. ಉಂಡಿದ್ದೆ ಇದ್ರ ಹೋಗು, ನೀವು ಹೋಗ. ಅವ ಏನದ ತನ್ನ ಟೈಮ್ ಎಟತ್ತಿಗೆ ಆಗ್ತದೆ, ಎಟತ್ತಿಗಿಲ್ಲ ಅಟತ್ತಿ ಬರ್ತಾನ, ನೀವು ಹೋಗು.
ಯವ್ವ, ನನ್ನ ಚಟಿ ಸಿಗಲ್ತು, ಎದ್ದು ಬಾ ಕೊಡ್ಬಾ.
ಇವ ಈ ಹುಡುಗ ಮುಂದಿದ್ರು ಕಣ್ ಕಾಣಂಗಿಲ್ಲ, ಏನ್ ಮಾಡ್ಬೇಕವ್ವ? ನಾನೇ ಹೋಗಿ ಕೈಯ ಕೊಡ್ಬೇಕು, ಸಾಕ ಹೋಗಿದ್ದೀವಿ ಕಾಲ ಜರ್ಮ್ ನನಗ್ರೆ. ಬಂದೆ ತಡಿಯಪ್ಪ. ಏ ಸರಿ, ದಾರಿ ಬಿಡು, ದಾರಿಗೆ ಯಾಕೆ ನಿಂತಿ? ಯಾಕಲ್ಲ ಜಿಟ್ಟಿ ನನಗೆ ಕೊಡ್ತಿ? ಯಾವ ನೋಡು ಹೊಡ್ಯಾಕತ್ತನಿವ.
ನೋಡ, ಹಲ್ಕಟ್ ಬೈಬೇಡ, ಜಿಟ್ಟಿ ಗಿಟ್ಟಿ ಬೈಕತ್ತೆ ಮತ್ತೊಂದು ಕೊಡ್ತೀನಿ ನೋಡಿ ಏಟ್ ಮತ್ತೆ ನಿನಗ.
ಒಡ್ಲೆ ಕಾಕ್ಸೋ ಕಣ್ಮಯ್ಯಂದು ಆಪ ಬಲ್ ತಡಿ, ಮಾಡಿಸ್ತೀನಿ ನಿನಗ.
ಏ ಮಾಡ್ಸಕ ತೆಗ, ಹಾಂ, ನೀ ಮೊದಲು ಸಾಲಿ ಹೋಗಿ ಬ್ಯಾತ ಒಂದು.
ಯಾವ ಯಾವ ಇವನಿಗೆ? ಯವ್ವ, ಏನ್ ಕಿರಿಕಿರಿ, ನೀವು ಬಳ್ಕೊಂಡು ಹೋಗ್ಲಿ, ನಿಮ್ ಕಾಲ ಸಾಕಕ್ಕ ನೋಡು ನನಗರೆ ಜೀವ. ಏ ಹುಡುಗಿ, ನಿನ್ ಟೈಮ್ ಆಗಿಲ್ಲ, ಹೋಗ್ ನೀ ಬಾಯ್ ಮುಚ್ಕೊಂಡು. ಸುಮ್ನೆ ಅವ್ನ ಜೊತೆ ಯಾಕೆ ದಿಕ್ಕಡಕತ್ತಿ? ಯಾವನ ಏನು ಅಂದೇ ಇಲ್ಲ, ನನ್ನ ಪಾಡಿನ ಹೊಂಟಿನ, ಸುಮ್ಮ ದಾರಿ ಬಿಡಂದ್ರೆ ಹೊಡಿತಾನೆ, ಹೇಳ ಅವನಿಗೆ. ಯವ್ವ, ಇದೇ ಐತಿ ಇವ್ರ್ದು. ತಡಿ ಬರ್ತೀನಿ ಒಂದಿಟ್ಟು. ಎಲ್ಲಿ ಹಾಕಿ ಇಲ್ಲೇ ಹಾಕಿದ್ದೆ, ಆ ಕಡೆ ಹೋಯ್ತದ. ಇವನ ಅಂಟ್ರ ಬೇರತ್ತ, ಎಲ್ಲ ಹಾಕಿರ್ತೀನಿ, ಎಲ್ಲ ತೆಗ್ಯಾನ ಹೋಗ್ಯಾನ, ಕಿತ್ತೆ ಹಾಕಿಸಿ ಹೋಗಿತಾರ ಹೋಗಿಸಿ ಇನ್ನ ನನಗೆ ಜೀವ ಉಸು ಇದ್ರು ಉಸು ಅವೇದ ಕಿಲ್ಲೆ ಅದನು ಇಲ್ಲೇ ಮುಂದೆ ಆದ ಕಣ್ಣು ಮುಂದೆ ಹುಡುಕಾಡಿ ತಗೊಳಕಾಗಿಲ್ಲ ನೋಡು ಅವನಿಗೆ. ನನಗೆ ಕಿಸಿ ನನಗೆ ಕರ್ದನ ಕೊಡವ ಎಲ್ಲದ ಹೇಗಿಸಿದ್ರ ತಡಿ, ಅವು ಬರ್ತಾ ಮಾಡಿಸ್ತೀನಿ ನಿನಗ.
ಸುಮ್ಮ ಹೋಗ್ತೀನಿ ನಿಂದು ಬಿಡ್ಲೆ ಏಟ ನಡೆ.
ಇಡೇ ಏ ಹುಡುಗ, ಇಡೇ, ಜಗಳ ಬಿಡ. ಸುಮ್ಮನೆ ಹೆಣ್ಣು ಹುಡುಗಿ ಹೊಡ್ಕೊತ ಕುಂದಿರ್ತಿಲ್ಲ, ನಿನ್ನ ಮಾನಿಗೆ ಒಯ್ದ ಮನಸ್ಸು ಮುತ್ತಿದ ತಗೋ ಹಿಡಿ, ಹಾಕೊಂಡು ತಿಂದು ಬಟ್ಟೆ ಹಾಕೊಂಡು ಹೋಗಿ ತಿಂದು ಕಿಸಿದ್ರ.
ಮತ್ತೆ ಹೇಳಾಕಿಗೆ ಯಾಕಂದ್ರೆ ಹಲ್ಕಡೆ ಬೈತಾಳ. ಮತ್ತೆ ಕಡೆ ನಮ್ಗೆ ಹಲ್ಕಡೆ ಬೈ ಬಿಡ್ತಾಳ, ಸಿಟ್ಟು ಬರ್ತಾಳ, ಬಡಿತೀನಿ ನಾ ಹೇಳ್ತೀನಿ ಆಕಿಗೆ.
ಅಯ್ಯ ಹಿಡಿಯಪ್ಪ, ಯಾಕಂದ್ರ ಆಕೆ ಬೈದ ಸಿಟ್ಟು ಬರಕ ಆಕಿನ ದೊಡ್ಡ ಇದೆಯಲ್ಲ ನೀನು, ಅದಕ್ಕೆ ಸಿಟ್ಟು ಬರ್ತದೆ ನಿನಗೆ. ತಗೋ.
ಸಣ್ಣ ಇದ್ರ ಕೈಲಿ ಬೈಸ್ಕೋಬೇಕನ್ನ.
ಏ ಹುಡುಗಿ, ಇರ್ಲಕ್ ಹೋಗ, ಬೈದಿನಿ ಇಲ್ಲಿಗೆ ಅವನಿಗೆ. ಓ, ನೀ ಸಾಲಿಗೆ ಹೋಗಿ ಹೊತ್ತಾಯ್ತು, ಸುಮ್ಮನೆ ಮಕ್ಕ ಯಾಕಡೆ ಮಾಡ್ಕೊಂಡಿರ್ತೀಯಲ್ಲ. ಆಯ್ತು.
ಯಾವ ಇಲ್ಲಿ ನೋಡ್ಯವ ನನ್ನ ಚಡ್ಡಿಗೆ ಎಷ್ಟು ತೂತು ಬಿದ್ದಾವ. ಇಲ್ಲಿ ಬಾ, ಇಲ್ಲಿ ಬೆಳಕಿ ತೋರಿಸ್ತೀನಿ ಬಾ, ನನ್ನ ಚಡ್ಡಿಗೆ ಎಷ್ಟು ತೂತು ಬಿದ್ದಾವ ಅಂತೇಳಿ.
ಅಯ್ಯಪ್ಪ, ಇರ್ಲಿ ಹಾಕೊಂಡ್ರಪ್ಪ. ಅದನ್ನೇನು ಯಾರು ನೋಡಕ್ ಬರ್ತಾರ ನಿನಗ? ಅಲ್ಲ, ಮ್ಯಾಗ ಒಂದ್ ಚಲೋ ಚಡ್ಡಿ ಹಾಕೊಂಡಿರ್ತಿಲ್ಲ, ಅದನ್ನೇನು ಒಳಗಿಂದ ಯಾರು ನೋಡಕ್ ಬರ್ತಾರ? ಇರ್ಲಿ ಹಾಕೊಂಡ್ ಅದಕ್ಕೆ ಏನಾಕೈತಿ?
ಯಾವ ಹಂಗ ತಿಳ್ಕಿಸಿ ಹರ್ದ ಚಡ್ಡಿನೇ ಹಾಕೊಂಡು ಹೋಗತ್ತೇನು? ನಾವು ತರ್ತಿ ಇಲ್ಲಿ ಚಡ್ಡಿ ಹೊಸ ಹೇಳ ನನ್ಗದನ್ನ.
ಏಯಪ್ಪ, ನೋಡು ತಗೋ, ಈ ವಾರ ಸಂತ್ಯಾಗ ಸಂತಿ ಮಾಡ್ರ ಕೂದು ಅಂದ್ರೆ ತಂದು ಕೊಡ್ತೀನಿ, ಇಲ್ಲಿಕಂದ್ರೆ ಇಲ್ಲ. ನಾ ಯಾರ ಏನ್ ಮಾಡ್ಲಿ? ನಿಮ್ಮ ಅಪ್ಪ ಕೊಡದೆ ಕಟಾನ್ ಕಟ್ಟಿ ರೊಕ್ಕ ಕೊಡ್ತಾನ, ಹೆಚ್ಚಿಗೆ ಇರೋದ ಎಲ್ಲದಕ್ಕೂ ತಂದು ಕೊಡಂದ್ರ ನಾ ಎಲ್ಲಿ ತಂದು ಕೊಡ್ಲಿ ಹೇಳು?
ಯಾವ ಯಾವ ಇಲ್ಲ ನನ್ನ ಚಡ್ಡಿ ತೂತಾರ ನೋಡ್ರಿ ನೋಡ್ಬೇ, ಏನೋ ತಂದು ಕೊಡ್ತೀನಿ ನೋಡ್ತೀನಿ ಅಂತ ತಿಳಿಸಿ ಅಂತೀಯಲ್ಲ ನೀನು. ನೋಡಿ ಊಟ ಹಿಂದೂ ಅರ್ದೈತಿ ಮುಂದೂ ಅರ್ದೈತಿ, ಬರೇ ಅಂಥದ್ದೇ ಹಾಕೊಂಡು ಹೋಗತ್ತೆ ಅಲ್ಲಿ ಅವ ನೀ ನನಗೆ. ಹೋಗಕ್ಕ ನಾ ಚಡ್ಡಿ ಹಾಕೋಲ್ಲ, ನನಗೆ ಹೊಸದೇ ಬೇಕು.
ಅಯ್ಯಯ್ಯ, ಈಗ ಆಗಿಂದಾಗೆ ಹೊಸದೇ ಬೇಕಂದ್ರೆ ನಾ ಎಲ್ಲಿ ತಂದು ಕೊಡ್ಲಿ ಅಪ್ಪ? ಇದ್ದಂತ ಹಾಕೊಂಡು ಹೋಗ್ತೀನಿ, ಹೋಗು ಹೋಲಿಕ್ ಬಿಡು. ನಾರ ಏನ್ ಮಾಡ್ಲಿ?
ಹಂಗಾದ್ರೆ ನಾನು ಸಾಲಿಗೆ ಹೋಗಂಗಿಲ್ಲ ಹೇಳು. ನೀವು ಹೊಸ ಅಂಡರ್ವೇರ್ ತಂದು ಕೊಡ್ತಾನೆ, ನಾನು ಸಾಲಿಗೆ ಹೋಗಂಗಿಲ್ಲ, ಮನೆಗೆ ಇರ್ತೀನಿ.
ಏನ್ರ ಮಾಡಪ್ಪ ಯಪ್ಪ, ನಿನಗೆ ಹೇಳೋದೇ ನಿಂತ ನಾರ ಏನ್ ಮಾಡ್ಲಿ? ನನ್ನ ಮಾತೆ ಕೇಳದಲ್ಲ, ನಿಮ್ಮ ಅಪ್ಪಗೆ ಮಣಿತಿ ನೀನು. ಕಬ್ಬಣ ಎಲ್ಲಿ ಮಣಿಬೇಕು ಅಲ್ಲೇ ಮಣಿತದ, ನನ್ನ ಮಣಿದಲ್ಲ. ನಿಮ್ಮ ಅಪ್ಪ ತಡಿ ಹೇಳ್ತೀನಿ ಅಂದಿಟ್ಟು.
ಯಾವ ಯಾವ ಹಾಯ್ ಜನರೇ, ನಮ್ಮ ಅವ್ವರ ನನಗೆ ಅಂಡರ್ವೇರ್ ಬೇಕಂದ್ರೆ ಕೊಡ್ಸವಳು. ನಮ್ಮ ಅವ್ಗೆ ನೀವರ ಹೇಳ್ರಿ ಜನರೇ ಒಂದಿಟ್ಟು. ನಮ್ಮ ಅವ್ವ ನೀವು ಹೇಳಿದ ಮಾತು ಕೇಳ್ತಾಳ. ಹಂಗೆ ಅನ್ನಂಗಿತ್ತಂದ್ರೆ ನಮ್ಮ ಅವ್ಗೆ ಹೇಳಂಗಿತ್ತ ಸರ್. ದಯವಿಟ್ಟು ಕಮೆಂಟ್ನಾಗ ಏನದ ನಿಮ್ಮ ಮಗನಿಗೆ ಚಡ್ಡಿ ಕೊಡಿಸ್ರಿ ಅಂತ ಹೇಳಿ ಕಮೆಂಟ್ ಮಾಡಿರಿ ಜನರೇ. ಧನ್ಯವಾದಗಳು ಜನರೇ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಹಾ ಹಾ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಹಾ ಹಾ. ಬನ್ನಿ ಜನರೇ, 28 ತೂತಗಳಿರುವ ಈ ನನ್ನ ಚಡ್ಡಿ ನಾನು ಹಾಕಿಕೊಂಡು ಶಾಲೆಗೆ ಹೋಗುತ್ತೇನೆ. ನನ್ನ ಜೊತೆ ನೀವು ಬನ್ನಿ ಜನರೇ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಹಾ ಹಾ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಹಾ ಹಾ. ಜೇನ ದನಿಯೋಳೆ ಮೀನ ಕಣ್ಣೋಳೆ ಶಬಗನಿ ತುಂಬಿದೆ, ಹಾ ಹಾ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ, ಹಾ ಹಾ. ಈಗ ಚಡ್ಡಿ ಹಾಕುವ ಸಮಯ. ಹಾ, ಒಂದು ಕಾಲು ಹಾಕದೆ, ಹಾ, ಎರಡು ಎರಡು ಕಾಲು ಹಾಕದೆ. ನಡ್ರಿನ ಜನರೇ, ಬಾಯ್ ಬಾಯ್ ಜನರೇ, ಮತ್ತೆ ನಾಳೆ ಸಿಗ್ತೀನಿ.
ಅವ್ವರೇ ಮಗನ, ಸಾಲಿ ಹೋಗ್ಬಿಟ್ಟು ಹಾಡು ಹಾಡ್ಕೊತ ನಿಂತಿ ಮನ್ಯಾಗ. ಸಾಲಿ ಟೈಮ್ ಆಗ್ಯದ ಅನ್ನೋದು ಕಬರದಿಲ್ಲ ಮಗನ. ಬರ ಬರ ತಯಾರಾಗಿ ಹೋಗದಿ ಉಳ್ಕೋತೀಗ.
ಯವ್ವ ಯವ್ವ, ನನ್ನ ಸಾಲಿ ತಂಗಿ ಹೆಂಗಿ?
ಅಲ್ಲೇ ಗುಟ್ಟಕಂದ್ರ ಇಡತಂತನ ಎತ್ ಗಿಡಿ ಹೇಳ್ದಂಗ ಹೇಳ್ದೆ ನಮ್ಮ ಮೂಸಿ. ನನ್ನ ಮಾತು ಕೇಳಿಲ್ಲ. ಈಗ ತಂದೆ ಬಂದ್ಗಳೇನೆ ಹೆಂಗ್ ಗಂಜಿ ಹೊಡೆದ್ ನೋಡು. ಅಲ್ಲೇ ಐತ್ರ ಹಾಕೊಂಡ್ ಹೋಗ.
ನಾಷ್ಟ ಏನ್ ಮಾಡಿ ಪಾಮರೇ? ತಗೊಂಬರ ಹೋಗಂದ್ರಿ, ತಿಂದ ಕಿಸಿ ಹೊಲದ ಕಡೆ ಹೋಗಿ ಬರ್ತೀನಿ.
ಅವಲಕ್ಕಿ ಮಾಡಿ ನೋಡಿ, ಹಾಕೊಂಡ್ ಬರ್ತೀನಿ ಕುಂದ್ರು.
ಆಯ್ತು ಹೇಳು, ಒಂದ್ ಜಲ ತುಂಬ ಭಾಳ ತರ್ಬೇಡ ಮತ್ತೆ. ತಿಂದ ಕಿಸಿಂದ್ರ ಹೊಲ್ದಾಗ ಮಕ್ಳಂಗ.
ಅದು ಇಟ್ರೆ ಯಾಕೆ ತಿಂತಿರ್ಬೇಕು?
ಸೋಮ ಹೊಟ್ಟೆ ಕೇಳಂಗಿಲ್ಲ ಅದಕ್ಕೆ.
ಆಯ್ತು ಹೇಳು.
ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ನನ್ನ ಸೆಳೆವೆ, ಕುಣಿಸಲು ನೀನು ಕುಣಿಯುವೆ, ನಾನು ಮರೆಯುವೆ ಜಗವನ್ನೇ.
ಹಾ, ಇದೇ ಮಗನಿ ಬೈದಿ ಹಾಡ್ ಹಾಡ್ತಿ ಅಂತೇಳಿ ಯಾಕ ಈಗ ನಿಂದು ಜೋರಾಗ್ಯದಲ್ಲ ಹಾಡ?
ಅಲೇ ಇವ್ನ್ ಹೆತ್ತಿ ಅಲ್ಲ, ನಾಷ್ಟ ಹಾಕೊಂಬತ್ ಕಳ್ಸಿನಿ, ಈ ಕಡೆ ನನ್ನ ಹಾರ್ದ ಕಡೆ ಕಿವಿಟ್ಟೇನು ತೊಂಬರೋ ನೀನ ಮಳೆ ಹೆಂಗ್ಸ.